ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ಮತ್ತಾಯ 12ನೇ ಅಧ್ಯಾಯ 34ನೇ ವಾಕ್ಯ. ತುಂಬ ಬಿಸಿಲು, ಬೇಸಿಗೆಗಾಲವು ಬಹಳ ಜೋರಾಗಿತ್ತು. ಹಸಿರಾದ ಗಿಡಗಳೆಲ್ಲ ಒಣಗಿ ಭೂಪ್ರದೇಶಗಳೆಲ್ಲ ಆಟದ ಮೈದಾನದಂತೆ ಆಗಿದ್ದವು. ಉತ್ತಮ ಗಿಡಗಳೊಂದಿಗೆ ಬೇಡವಾದ ಗಿಡಗಳು ಒಣಗಿ ಅದರ ಬೀಜಗಳು ಭೂಮಿಯಲ್ಲಿ ಉದುರಿದ್ದವು. ಹೀಗಿರುವಾಗ ಅದೇ ದಾರಿಯಲ್ಲಿ ಒಬ್ಬ ತಾತ ಮತ್ತು ಮೊಮ್ಮಗ ನಡೆದುಕೊಂಡು ಹೋಗುವಾಗ ಮೊಮ್ಮಗ ಕೇಳಿದ, ತಾತ, ಇಲ್ಲಿ ಅಷ್ಟೊಂದು ಹಸಿರಾಗಿ ಗಿಡಗಳು ಬೆಳೆದಿದ್ದವು, ಅವುಗಳು ಹೂವುಗಳನ್ನು ಬಿಟ್ಟು ಎಷ್ಟು ಸುಂದರವಾಗಿತ್ತು ಎಂದ. ಅದಕ್ಕೆ ತಾತ ಹೇಳಿದರು, ನೋಡು ಮಗ, ಒಂದು ಮಳೆ ಆಗಲಿ, ಅನಂತರ ನೋಡು, ಮತ್ತೆ ಗಿಡಗಳು ಬೆಳೆದು ಹಸಿರಾಗಿ ಹೂವುಗಳು ಬಿಟ್ಟು ಸುಂದರವಾಗಿ ಕಾಣ್ತದೆ ಎಂದ. 3 ತಿಂಗಳ ನಂತರ ತಾತ ಮೊಮ್ಮಗ ಇಬ್ಬರು ಅದೇ ದಾರಿಯಲ್ಲಿ ಬರುವಾಗ ಮೊಮ್ಮಗ ತಾತನಿಗೆ ಹೇಳಿದ, ತಾತ, ಮಳೆ ಬಂದ ನಂತರ ಹಸಿರಾಗಿ ಗಿಡ ಬೆಳೆದು ಸುಂದರ ಹೂವುಗಳು ಬಿಡುತ್ತವೆ ಅಂತ ಹೇಳಿದ್ರಿ, ಆದರೆ ಇಲ್ಲಿ ಗಿಡಗಳಿವೆ, ಹೂವುಗಳೇ ಇಲ್ಲ ಎಂದ. ಅದಕ್ಕೆ ತಾತ ಹೇಳಿದರು, ನೋಡು ಮಗನೇ, ಇವು ಹೂವಿನ ಗಿಡಗಳಲ್ಲ, ಇವು ಬೇಡವಾದ ಗಿಡಗಳು, ಇದರಲ್ಲಿ ಹೂವುಗಳು ಬಿಡುವುದಿಲ್ಲ. ಭೂಮಿಯ ಮೇಲೆ ಯಾವ ಬೀಜಗಳು ಬಿದ್ದಿರುತ್ತವೋ ಮಳೆ ಬಂದಾಗ ಅವುಗಳೇ ಬೆಳೆದು ಬರುತ್ತವೆ ಎಂದ. ನೆಲ್ಮೆಯ ಸಹೋದರ ಸಹೋದರಿಯರೇ, ಎಚ್ಚರವಾಗಿರ್ರಿ. ನೀವು ಏನನ್ನು ನೋಡುತ್ತಿದ್ದೀರಿ, ಏನನ್ನು ಕೇಳುತ್ತಿದ್ದೀರಿ ಮತ್ತು ಏನನ್ನು ಮಾತಾಡುತ್ತಿದ್ದೀರಿ ಎಂದು. ಏಕೆಂದರೆ ನೀವು ನೋಡಿದ, ಕೇಳಿದ, ಮಾತಾಡಿದ ಎಲ್ಲ ವಿಚಾರಗಳು ನಿಮ್ಮ ಹೃದಯಗಳಲ್ಲಿ ಬಿತ್ತಲ್ಪಟ್ಟು ಆಸಕ್ತಿ ಎಂಬ ಮಳೆಯ ನೀರಿನ ಮೂಲಕ ಪ್ರೋತ್ಸಾಹ ಹೊಂದಿ ಬೆಳೆದು ಕೆಲವು ಸಂದರ್ಭಗಳಲ್ಲಿ ಮಾತಿನಿಂದ, ನಡತೆಯಿಂದ, ಕಾರ್ಯದಿಂದ ಫಲವಾಗಿ ಹೊರಬರುತ್ತವೆ. ಆಗ ನೀವು ಎಂತಹವರು ಎಂದು ಇಡೀ ಲೋಕಕ್ಕೆ ತಿಳಿಯುತ್ತದೆ. ನಿಮ್ಮಲ್ಲಿರುವ ಒಳ್ಳೆಯತನವು ನೀವು ಯಾವುದನ್ನು ನೋಡುತ್ತಿದ್ದೀರಿ, ಕೇಳುತ್ತಿದ್ದೀರಿ ಮತ್ತು ಮಾತಾಡುತ್ತಿದ್ದೀರಿ ಎನ್ನುವ ವಿಚಾರದಿಂದ ಬದಲಾವಣೆ ಹೊಂದಿ ಕೆಟ್ಟತನವಾಗಿ ಪರಿವರ್ತನೆಯಾಗಿ ದುರ್ಜನರಾಗಿ ಕಾಣಬರುವಂತೆ ಮತ್ತು ದೈವಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ. ಹಾಗಾಗಿ ಒಳ್ಳೆಯದನ್ನೇ ನೋಡುವ, ಕೇಳುವ ಮತ್ತು ಮಾತಾಡುವ ಹವ್ಯಾಸವನ್ನು ಬೆಳೆಸಿಕೊಳ್ಳಿ. ಸಜ್ಜನರಾಗಿ, ಉತ್ತಮರಾಗಿ ಜೀವಿಸುತ್ತಾ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಜೈ ಯೇಸು ಕ್ರಿಸ್ತ.